ನಾಳೆ ಸೆಪ್ಟೆಂಬರ್ 7 ಖಗ್ರಾಸ ಚಂದ್ರಗ್ರಹಣ ನಡೀತಾ ಇದೆ. ಈ ಚಂದ್ರಗ್ರಹಣ ಸಂದರ್ಭದಲ್ಲಿ ಗರ್ಭಿಣಿಯರು, ಚಿಕ್ಕ ಮಕ್ಕಳು ಯಾವ ತಪ್ಪನ್ನ ಮಾಡಬಾರ್ದು, ಯಾವ ರೀತಿ ಜಾಗರೂಕತೆಯನ್ನು ವಹಿಸಬೇಕು, ಗ್ರಹಣ ಹಿಡಿಯುವ ಸಮಯ, ಗ್ರಹಣ ಮುಕ್ತಾಯ ಸಮಯ, ಗ್ರಹಣ ಸಂದರ್ಭದಲ್ಲಿ ಯಾವ ಯಾವ ನಿಯಮವನ್ನು ಪಾಲಿಸಬೇಕು, ಈ ಗ್ರಹಣ ಯಾವ ರಾಶಿಯವರಿಗೆ ಶುಭ ಫಲ, ಯಾವ ರಾಶಿಯವರಿಗೆ ಅಶುಭ ಫಲ ನೀಡುತ್ತೆ, ಗ್ರಹಣದ ದೋಷಕ್ಕಾಗಿ ಯಾವ ಪರಿಹಾರವನ್ನ ಮಾಡ್ಕೊಳ್ಬೇಕು, ಗ್ರಹಣ ಮುಗಿದ ನಂತರ ಯಾವ ರೀತಿ ಶುದ್ಧಾಚಾರವನ್ನ ಮಾಡ್ಕೊಳ್ಬೇಕು, ಗ್ರಹಣ ಪ್ರಾರಂಭದ ಸಮಯದಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆಯನ್ನ ವಹಿಸ್ಕೊಳ್ಬೇಕು, ಮುಖ್ಯವಾಗಿ ಯಾವ ತಪ್ಪನ್ನ ಗ್ರಹಣ ಸಂದರ್ಭದಲ್ಲಿ ಮಾಡಬಾರ್ದು, ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಮೊದಲನೇದಾಗಿ ಪ್ರತಿಯೊಬ್ಬರು ನಿಮ್ಮ ರಾಶಿ ನಕ್ಷತ್ರ ಯಾವುದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋವನ್ನ ಲೈಕ್ ಮಾಡಿ. ಚಂದ್ರಗ್ರಹಣ ಖಗೋಳಶಾಸ್ತ್ರದ ಅದ್ಭುತ ಘಟನೆ. ಇದು ಸೂರ್ಯ, ಚಂದ್ರ ಮತ್ತು ಭೂಮಿಯ ಸ್ಥಾನಗಳಿಂದ ಉಂಟಾಗುತ್ತೆ. ಗ್ರಹಣ ಸಂದರ್ಭದಲ್ಲಿ ವಿಶೇಷ ಪೂಜೆ, ಉಪವಾಸ ಮತ್ತು ದಾನ ಮಾಡುವುದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನಾನ, ಆಹಾರ ನಿಷೇಧ ಮುಂತಾದ ವಿಧಿವಿಧಾನಗಳನ್ನು ಪಾಲಿಸುವುದು ಮುಖ್ಯವಾಗಿದೆ. ವಿವಿಧ ರಾಶಿಗಳ ಮೇಲೆ ಗ್ರಹಣ ಪ್ರಭಾವ ಕೂಡ ಇರುತ್ತೆ. ಗ್ರಹಣ ಪ್ರಪಂಚದ ವಿಸ್ಮಯಗಳಲ್ಲಿ ಒಂದಾಗಿದೆ. ಆಕಾಶದಲ್ಲಿ ಸಂಚರಿಸುವ ಸೂರ್ಯ ಮತ್ತು ಚಂದ್ರರಿಗೆ ಗ್ರಹಣ ಎನ್ನುವುದು ಆಗಾಗ ಉಂಟಾಗುತ್ತೆ. ಇನ್ನ ಪುರಾಣ ಕಥೆಯಲ್ಲಿ ಗ್ರಹ್ಯತೆ ಇತಿ ಗ್ರಹಣಂ ಅಂತ ಬರೆದಿದ್ದಾರೆ. ಅಂದ್ರೆ ಗ್ರಹಣ ಎನ್ನುವುದು ಹಿಡಿಯಲ್ಪಡುತ್ತದೆ ಎನ್ನುವ ಅರ್ಥ. ಹಿಡಿಯಲ್ಪಡುತ್ತದೆ ಅಂದರೆ ಗ್ರಹಣ ಪದದ ಅರ್ಥ. ಯಾರು ಯಾರನ್ನ ಹಿಡಿಯುತ್ತಾರೆ ನೋಡೋದಾದ್ರೆ ರಾಹು ಮತ್ತು ಕೇತುಗಳು ಅನ್ನೋದನ್ನ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇವುಗಳು ಗ್ರಹಗಳು ಸಂಚರಿಸುವ ಪೂರ್ವ ಮತ್ತು ಪಶ್ಚಿಮ ಕ್ರಾಂತಿ ವೃತ್ತ ಹಾಗೂ ನಾಡಿ ವೃತ್ತಗಳು ಸಂಧಿಸುವ ಸ್ಥಳ ಎಂಬುದಾಗಿ ಶಾಸ್ತ್ರಗಳು ಹೇಳುತ್ತೆ. ಚಂದ್ರಗ್ರಹಣ ಸಂಭವಿಸುವುದು ಎಂದಿಗೂ ಹುಣ್ಣಿಮೆಯ ದಿನ. ಅದೇ ರೀತಿ ಸೂರ್ಯಗ್ರಹಣ ಅಮಾವಾಸ್ಯೆ ದಿನ ಸಂಭವಿಸುತ್ತೆ. ಇದು ಸೂರ್ಯ ಮತ್ತು ಚಂದ್ರ ಭೂಮಿಗಳ ಸಂಚಾರದಲ್ಲಿ ಉಂಟಾಗುವ ವ್ಯತ್ಯಾಸದಿಂದ ಆಗುತ್ತದೆ. ಚಂದ್ರ ಮತ್ತು ಸೂರ್ಯರ ನಡುವೆ ಸರಿಯಾಗಿ ಭೂಮಿ ಬಂದಾಗ ಗ್ರಹಣವಾಗಲಿದೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಗ್ರಹಣವಾಗಲಿದೆ. ಖಗೋಳದಲ್ಲಿ ಗ್ರಹಣವು ಆಗಾಗ ಸಂಭವಿಸುತ್ತೆ, ಆದರೆ ಭಾರತೀಯರಿಗೆ ಅದು ತೋರದು, ಅನ್ಯ ದೇಶದವರಿಗೆ ಗೋಚರವಾಗುತ್ತೆ. ಗೋಚರಿಸಿದರೂ ಕೂಡ ಒಂದೇ ರೀತಿಯಲ್ಲಿ ಗ್ರಹಣ ಕಾಣಿಸೋದಿಲ್ಲ. ಅದಕ್ಕೆ ಕಾರಣ ಭೂಮಿ ಹಾಗೂ ಚಂದ್ರನ ಸಂಚಾರದ ವೇಗವು ಯಾವ ಪ್ರಮಾಣದಲ್ಲಿ ಇದೆ ಎನ್ನುವುದರ ಮೇಲೆ ಆಧರಿಸಲಾಗಿದೆ. ಈ ಬಾರಿ ಸುದೀರ್ಘವಾದ ಗ್ರಹಣ ನಡೆಯಲಿದೆ. ಸುಮಾರು 4 ಗಂಟೆಗಳ ಕಾಲ ಸ್ಪರ್ಶದಿಂದ ಆರಂಭಿಸಿ ಮೋಕ್ಷ ಪರ್ಯಂತದ ಅವಧಿಯಾಗಿದೆ. ಈ ದಿನ 9 ರಾತ್ರಿ 9:30ರಿಂದ 1 ಗಂಟೆ 30 ನಿಮಿಷದವರೆಗೆ ಗ್ರಹಣದ ಅವಧಿ ಇದೆ. ಇದನ್ನ ಅತ್ಯಂತ ಪವಿತ್ರವಾದ ಕಾಲ ಅಂತ ಕರೆದಿದ್ದಾರೆ. ಪ್ರಾಚೀನ ಕಾಲದಲ್ಲಿ ಮಂತ್ರಗಳ ಸಿದ್ಧಿಯನ್ನ ಇದೇ ಕಾಲದಲ್ಲಿ ಮಾಡಿಕೊಳ್ಳುವುದನ್ನ ಪುರಾಣಗಳು ತಿಳಿಸುತ್ತೆ. ಈ ಸಮಯದಲ್ಲಿ ಮಾಡಿದ ಉಪಾಸನೆಗೆ ದುಪ್ಪಟ್ಟು ಫಲ ಸಿಗಲಿದೆ. ಹಾಗಾಗಿ ಇದು ಉಪಾಸನೆಗೆ ಯೋಗ್ಯವಾದ ಕಾಲ. ಇಡೀ ವಾತಾವರಣ ಪರಿಸರವೇ ಗ್ರಹಣ ಕಾಲದಲ್ಲಿ ನಿಶಬ್ದವಾಗಿ ಇರುತ್ತೆ. ಹಾಗಾಗಿ ಮನುಷ್ಯನು ತನ್ನ ಎಲ್ಲ ಚಟುವಟಿಕೆಯನ್ನು ನಿಲ್ಲಿಸಿ ಧಾರ್ಮಿಕವಾದ, ಅದರಲ್ಲಿಯೂ ಕೂಡ ಆತ್ಮದ ಉದ್ಧಾರಕ್ಕೆ ಬೇಕಾದ ತಯಾರಿಯನ್ನ ಮಾಡಿದರೆ ಅದರ ಫಲ ಹೆಚ್ಚು ಸಿಗುತ್ತೆ. ಗ್ರಹಣದ ಆರಂಭದಲ್ಲಿ ಸ್ನಾನ ಹಾಗೂ ಗ್ರಹಣ ಮೋಕ್ಷವನ್ನ ನೋಡಿ ಇನ್ನೊಂದು ಸ್ನಾನ ಮಾಡುವುದು ಉತ್ತಮ. ಸ್ನಾನವನ್ನ ತೀರ್ಥಕ್ಷೇತ್ರ, ಪವಿತ್ರ ನದಿ ಹಾಗೂ ಸಮುದ್ರದಲ್ಲಿ ಮಾಡಿದರೆ ಶ್ರೇಯಸ್ಸು. ಸಮುದ್ರ ಸ್ನಾನವನ್ನ ಬೇರೆ ದಿನಗಳಲ್ಲಿ ಮಾಡದೆ ಇಂತಹ ಸಂದರ್ಭದಲ್ಲಿ ಮಾಡಿದರೆ ಉತ್ತಮ ಅಂತ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇನ್ನ ಗ್ರಹಣ ಸಂದರ್ಭದಲ್ಲಿ ನಿಷೇಧ ಮಾಡುವ ಅನೇಕ ಕರ್ಮಗಳಲ್ಲಿ ಭೋಜನ ಕೂಡ ಒಂದಾಗಿದೆ. ಉಳಿದೆಲ್ಲ ಕಾರ್ಯಗಳು ಗ್ರಹಣ ಕಾಲದಲ್ಲಿ ಮಹತ್ವವನ್ನು ಪಡೆದರೆ ಭೋಜನವನ್ನ ಗ್ರಹಣಾರಂಭದ ಪೂರ್ವದಲ್ಲಿ 12 ಗಂಟೆಗಳಿಂದಲೇ ಆರಂಭ. ಅಲ್ಲಿಂದಲೇ ಗ್ರಹಣದ ಚಟುವಟಿಕೆಗಳು ಆರಂಭವಾಗಲಿದೆ. ಗ್ರಹಣ ಕಾಲದಲ್ಲಿ ಜಠರಾಗ್ನಿಯು ತನ್ನ ಕಾರ್ಯವನ್ನು ನಿಲ್ಲಿಸಬೇಕು, ಅದು ತಪಸ್ಸಿಗೆ ಅನುಕೂಲ ಮಾಡಿಕೊಡಬೇಕು ಎನ್ನುವುದು ಇದರ ಹಿಂದಿನ ವಿಧಿ. ಗ್ರಹಣ ರಾಶಿ ನಕ್ಷತ್ರಗಳಿಗೆ ಅಶುಭ ಮಿಶ್ರ ಶುಭ ಫಲವನ್ನು ನೀಡುತ್ತೆ. ಅದನ್ನು ಆಧರಿಸಿ ಅಶುಭ ಹಾಗೂ ಮಿಶ್ರ ಫಲದವರು ದೋಷ ನಿವಾರಣೆಗೆ ಅಕ್ಕಿ ಉದ್ದನ ದಾನ ಮಾಡುವುದು ಉತ್ತಮ. ಶುಭ ಕರ್ಮಗಳು ಈ ಸಂದರ್ಭದಲ್ಲಿ ಶ್ರೇಷ್ಠವಾದ ಫಲವನ್ನು ಕೊಡುತ್ತೆ. ಇನ್ನು ಮಲಗುವುದು, ಊಟ ಮಾಡುವುದು, ಕುಡಿಯುವುದು, ಹರಟೆ ಹೊಡೆಯುವುದು, ಕಲಹ ಮಾಡುವುದು, ಪ್ರಯಾಣ ಮಾಡುವುದು, ಮನೆಯ ಆಫೀಸ್ ಕೆಲಸ ಇಂತಹುದನ್ನ ಗ್ರಹಣ ಸಂದರ್ಭದಲ್ಲಿ ನಿಷೇಧ ಮಾಡಲಾಗಿದೆ. ಗ್ರಹಣ ಸಂದರ್ಭದಲ್ಲಿ ಅಂದರೆ ರಾತ್ರಿ 9:45ರಿಂದ 8ನೇ ತಾರೀಕು ಬೆಳಗ್ಗೆ 1 ಗಂಟೆ 27 ನಿಮಿಷದವರೆಗೆ ಆಹಾರ ಸೇವನೆ, ಪ್ರಯಾಣ ಮಾಡಬಾರ್ದು, ನಿದ್ರೆ ಮಾಡಬಾರ್ದು. ಈ ಸಮಯದಲ್ಲಿ ಸ್ನಾನ, ದೇವರ ಜಪ, ಸ್ತೋತ್ರ ಪಠಣ, ಹೋಮ, ಪೂಜೆಗಳನ್ನು ಮಾಡಬೇಕು. ದಾನ ಕೊಡುವ ವಸ್ತುಗಳ ಮೇಲೆ ತುಳಸಿ ನೀರು ಬಿಟ್ಟು ದಾನ ಮಾಡಬೇಕು. ಈ ಸಂದರ್ಭದಲ್ಲಿ ಯಾವುದೇ ಆಹಾರ ಪಾನೀಯವನ್ನ ಸೇವಿಸಬಾರದು. ಗರ್ಭಿಣಿ ಮಹಿಳೆಯರು, ವೃದ್ಧರು, ರೋಗಿಗಳು ಹಣ್ಣು, ಹಾಲು ಇತ್ಯಾದಿಯನ್ನ ಸೇವಿಸಬಹುದು. ಆದರೆ ಅದಕ್ಕೂ ಮುಂಚೆ ತುಸು ತುಳಸಿ ಎಲೆಯನ್ನ ಅಥವಾ ಗರಿಕೆಯನ್ನ ಹಾಕಿ ಪವಿತ್ರಗೊಳಿಸಬೇಕು. ಗ್ರಹಣ ಸಂದರ್ಭದಲ್ಲಿ ಮಲಗಬಾರದು, ಜಪ ಮಾಡಬೇಕು ಅಥವಾ ಧ್ಯಾನ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಗ್ರಹಣ ಮುಗಿದ ನಂತರ ಅಂದರೆ 8ನೇ ತಾರೀಕು ಸೆಪ್ಟೆಂಬರ್ ಬೆಳಗ್ಗೆ 1 ಗಂಟೆ 30ರ ನಂತರ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಬೇಕು. ಮನೆ ಹಾಗೂ ಪೂಜಾ ಸ್ಥಳಗಳನ್ನ ಗಂಗಾಜಲ, ತುಳಸಿಯಿಂದ ಶುದ್ಧ ಮಾಡಬೇಕು. ಇಷ್ಟ ದೇವತೆಯನ್ನು ಸ್ಮರಿಸಿ ಅರ್ಚನೆ ಮಾಡಬೇಕು. ದಾನ ಧರ್ಮ ಮಾಡೋದು ಅತ್ಯಂತ ಶುಭಕರ. ನಿಮ್ಮ ಶಕ್ತಿ ಹಾಗೂ ರಾಶಿಗೆ ಅನುಸಾರವಾಗಿ ಕೆಲವೊಂದು ವಸ್ತುಗಳನ್ನು ನೀವು ದಾನ ಮಾಡಬಹುದು. ರಾಶಿ ಪರಿಹಾರ ನೋಡೋದಾದ್ರೆ ಕುಂಭರಾಶಿ, ವೃಶ್ಚಿಕ, ಕರ್ಕಾಟಕ ಮತ್ತು ಮೀನರಾಶಿಯವರು ಅಶುಭ ಫಲವನ್ನ ಈ ಗ್ರಹಣ ನೀಡುತ್ತೆ. ಹಾಗಾಗಿ ಅವರು ನೀಲಿ, ಕಪ್ಪು ಬಟ್ಟೆ, ಎಳ್ಳು, ಕಬ್ಬಿಣದ ಪಾತ್ರೆ, ಉದ್ದಿನಬೇಳೆ, ಅಕ್ಕಿ, ಚಂದ್ರಬಿಂಬ, ಅಥವಾ ಒಂದು ಉಪ್ಪಿನ ಕಟ್ಟನ್ನ ದಾನ ಮಾಡಿ. ಚಂದ್ರಗ್ರಹಣ ಮಾಡಿಸಿ, ಚಂದ್ರಗ್ರಹಣ ಶಾಂತಿ ಮಾಡಿಸಿ, ಶಿವನಿಗೆ ಬಿಲ್ವ ಪತ್ರೆಯನ್ನು ಅರ್ಪಿಸಿ, ಓಂ ನಮಃ ಶಿವಾಯ ಮಂತ್ರದ ಜಪ ಮಾಡಿ. ಇನ್ನ ಮಿಥುನ ರಾಶಿ, ತುಲಾರಾಶಿ, ಸಿಂಹರಾಶಿ, ಮಕರ ರಾಶಿಯವರಿಗೆ ಮಿಶ್ರ ಫಲ ಸಿಗಲಿದೆ. ಹಾಗಾಗಿ ಇವರು ಹಳದಿ ಬಟ್ಟೆ, ಅರಶಿನ, ಬೆಲ್ಲ, ತರಕಾರಿಯನ್ನ ದಾನ ಮಾಡಿ. ಚಂದ್ರಗ್ರಹಣ ಶಾಂತಿ ಮಾಡಿಸಿ, ದೇವಿ ಸ್ತೋತ್ರವನ್ನು ಪಠಿಸಿ. ಇನ್ನು ಮೇಷರಾಶಿಯವರು, ವೃಷಭ ರಾಶಿಯವರು, ಕನ್ಯಾ ರಾಶಿಯವರು ಮತ್ತೆ ಧನುರಾಶಿಯವರಿಗೆ ಶುಭ ಫಲ ನೀಡಲಿದೆ. ಹಾಗಾಗಿ ನಿಮ್ಮ ಇಷ್ಟ ದೇವತೆಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ಬೆಲ್ಲ, ವಸ್ತ್ರ, ಹಣ್ಣುಗಳನ್ನ ದಾನ ಮಾಡಿ, ಚಂದ್ರಗ್ರಹಣ ಶಾಂತಿ ಮಾಡಿಸಿ, ನಿಮ್ಮ ಶುಭ ಫಲವನ್ನ ದೃಢಪಡಿಸಿಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಗ್ರಹಣ ಸಂದರ್ಭದಲ್ಲಿ ಯಾವ ತಪ್ಪನ್ನ ಮಾಡಬಾರ್ದು, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು, ಯಾವ ರಾಶಿಯವರಿಗೆ ದೋಷ, ದೋಷದ ಪರಿಹಾರಕ್ಕಾಗಿ ಏನ್ ಮಾಡಬೇಕು, ಜೊತೆಗೆ ಗ್ರಹಣ ಮುಗಿದ ನಂತರ ಯಾವ ರೀತಿ ಶುದ್ಧ ಮಾಡಿಕೊಳ್ಳಬೇಕು, ಸಂಪೂರ್ಣವಾದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಈ ಕೂಡಲೇ ಶೇರ್ ಮಾಡಿ ತಿಳಿಸಿ. ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿ ನಕ್ಷತ್ರ ಯಾವುದು ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಇದೇ ರೀತಿ ಹೆಚ್ಚಿನ ಉಪಯುಕ್ತ ವಿಡಿಯೋವನ್ನ ನಿರಂತರವಾಗಿ ಪಡೆದುಕೊಳ್ಳಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.